ನನಗೆ ಬಾಲ್ಯದಿಂದ ಡಾಕ್ಟರ್ ಆಗಬೇಕು ಅಂತ ಏನಿರಲಿಲ್ಲ. ನಾನು ಇಪ್ಪತ್ತೈದು ವರ್ಷ ಹುಟ್ಟಿ ಹುಟ್ಟಿದ್ದು ಹಾವೇರಿ, ಬೆಳೆದಿದ್ದೆಲ್ಲ ದಾವಣಗೆರೆನೆ, ಸ್ಕೂಲಿಂಗ್ ಎಲ್ಲ ಆಗಿದ್ದು ದಾವಣಗೆರೆನೆ. ಎಂ ಬಿ ಬಿ ಎಸ್ ಮಾಡಿದ್ದು S S I M S medical ಕಾಲೇಜಲ್ಲಿ. ಅದಾದಮೇಲೆ ಅದಕ್ಕೆ ಯಾಕಾಯಿತು ಅಂತಂದರೆ, ಯೂಶ್ವಲಿ ನಾನು ಸ್ಪೋರ್ಟ್ಸ್ ಪರ್ಸನ್, ಸ್ಪೋರ್ಟ್ಸ್ ಆಡ್ತಾಯಿದ್ವಿ.
ಹಾಂ
ಒಂದಿನ ಏನಾಯಿತು, ಮನೆಯಲ್ಲಿ ಕೇಳ್ತಾಯಿದ್ವಿ, ಈಗ ಇಂಜಿನಿಯರಿಂಗ್ ಸೀಟ್ ತೊಗೊಂಡಿದ್ದೆ ಸ್ಪೋರ್ಟ್ಸ್ ಕೋಟಾದಲ್ಲಿ, ಸಿವಿಲ್ ಇಂಜಿನಿಯರಿಂಗ್ ಬೆಂಗಳೂರಲ್ಲಿ. ತೊಗೊಂಡಾದ್ಮೇಲೆ ಒಂದಿನ ನಮ್ಮ ತಂದೆ ಮತ್ತು ನಮ್ಮ ನಮ್ಮ ಜಾಯಿಂಟ್ ಫ್ಯಾಮಿಲಿ, ನಮ್ಮ ತಂದೆ ಮತ್ತು ದೊಡ್ಡಪ್ಪ ಅವರೆಲ್ಲ ಕೂತ್ಕೊಂಡು ಡಿಸೈಡ್ ಮಾಡ್ತಾಯಿದ್ರು ಏನಂತ, ಇಲ್ಲ ನಮ್ಮ ಮನೇಲಿ ಓದಿರೋದು ಇವರು ಒಬ್ಬನೇ ಓದಲಿ ಅಂಥೇಳಿ ಒಂದೇ ದಿನಕ್ಕೆ ಮೆಡಿಕಲ್ ಅಂತ ಡಿಸಿಷನ್ ಮಾಡಿದ್ರು. ನಾನು second P U C biology ಬರದೇ ಇರಲಿಲ್ಲ, ತುಂಬ ಆಟ ಆಡ್ಕೊಂತಾನೆ ಓದ್ತಾಯಿತ್ತು. ಮನೆಯಲ್ಲಿ ತಂದೆ ತಾಯಿ ಮತ್ತು ದೊಡ್ಡಪ್ಪ ಅವರೆಲ್ಲ ಸೇರಿಸ್ದಂಗೆ ಆಯಿತು. ನಾನು ಹಿಂಗೆ ಡಾಕ್ಟ್ರ್ ಆಗ್ತೀನಿ ಅಂತ ನಾನು ಅಂದ್ಕೊಂಡಿರಲಿಲ್ಲ, ಹಿಂಗೆ ಬೈ ಚಾಯ್ಸ್ ಈ ಕಡೆ ಬಂದಂಗೆ. ಅದಾದಮೇಲೆ ಜರ್ನಿ ಚೆನ್ನಾಗಿತ್ತು, M B B S journey ತುಂಬ ಚೆನ್ನಾಗಿತ್ತು. ಸೊ ಬೇಸಿಕಲಿ ಹೆಂಗಿತ್ತು ಅಂದರೆ, ಮ್ಯಾನೇಜ್ಮೆಂಟ್ ಸೀಟಿಂದ ಬಂದು ಮನೆಯಲ್ಲಿ ತುಂಬ ಸ್ಟ್ರಿಕ್ಟ್ ಇತ್ತು, ಇಷ್ಟಕ್ಕೊಂದು ಖರ್ಚು ಮಾಡಿಸಿದ್ದೀನಿ ಓದಬೇಕು ಅಂತ. ಅದನ್ನು ತುಂಬ ಫ್ರೂಟ್ಫುಲ್ಲಾಗೆ ಮುಗಿಸ್ದೆ. ಅದಾದಮೇಲೆ ಎಮ್ ಡಿ ಸೀಟು ಬಿಜಾಪುರಲ್ಲಿ ತೊಗೊಂಡೆ, ಜನರಲ್ ಮೆಡಿಸಿನ್. ಜನರಲ್ ಮೆಡಿಸಿನೇ ತೊಗೊಂಬ ತೊಗೋಬೇಕು ಅನ್ನೋದಕ್ಕೆ ಯಾಕೆ ತುಂಬ ಇದು ಅಂದರೆ, ನಂದು M B B S general medicine gold medal S S I M S two thousand nine batch. So ಅದು ಒಂದು ಸ್ಫೂರ್ತಿ ಸಿಕ್ತು, ನಾನು ಇಲ್ಲೇ ಜನರಲ್ ಮೆಡಿಸಿನ್ ಮಾಡಿದರೆ ಜನರಲ್ ಮೆಡಿಸಿನ್ ನನಗೆ ಬೇರೆ ಬೇರೆ ಬೇಡ ಅಂತ. ಅದಾದಮೇಲೆ ಈ ಹಾವೇರಿಗೆ ಬಂದಿದ್ದು ಒಂದೇ ಒಂದು ಉದ್ದೇಶ ಏನು ಅಂತಂದರೆ, ನಮ್ಮ ತಾಯಿ ಊರು ನನ್ನ ವೈಫ್ ಊರು ಹಾವೇರಿ. ಒಂದು ನಮ್ಮ ತಾಯಿ ತಂದೆ ಒಂದು ಮದುವೆ ten days before lack of ಫೆಸಿಲಿಟೀಸಿಂದ ತೀರ್ಕೊಂಡಂಗೆ ಅದು ಒಂದು ಸ್ಫೂರ್ತಿ ಸಿಕ್ತು. ಏನೋ ಇಲ್ಲಿ ಬಂದು ಒಂದು ಹೆಲ್ತ್ ಕೇರ್ ಫೆಸಿಲಿಟೀಸ್ ಮಾಡೋಣ, ಒಂದು ಸೋಡಿಯಂ ಸಾರಿ ನಮ್ಮ ತಂದೆ ನಮ್ಮ ತಾಯಿ ತಂದೆ ಅವ್ರು ಸೋಡಿಯಂ ಕಮ್ಮಿಯಿಂದ ತೀರ್ಕೊಂಡ್ರು. ಆ ಸೋಡಿಯಂ ಅಂದರೆ I C you facilities ಇರಲಿಲ್ಲ ಅಂತ ಇಲ್ಲಿಗೆ ಬಂದಂಗೆ.
ಹಾಂ ಸರ್.
ಇಷ್ಟು ಮೋಟಿವ್ ಆಗಿ ಇಲ್ಲಿಗೆ ಬಂದೆ.
ಈಗ ಸರ್, ಈ ಫೀಲ್ಡ್ನಲ್ಲಿ ನಿಮ್ಗೆ ಮೆಂಟರ್ ಅಂತೇಳಿ ಯಾರಾದರೂ ಇದ್ರ?
ಮೆಂಟರ್ ಅನ್ನೋದು ತುಂಬ ಜನ ಇದ್ದಾರೆ.
ಹಾಂ ಸರ್.
ಒಬ್ಬರು ಡಾಕ್ಟರ್ ಎನ್ ಫ್ಯಾಮಿಲಿಯಲ್ಲಿ ಯಾರೂ ಇಲ್ಲ, ಯಾಕೆಂದರೆ ನಮ್ಮದು ಫ್ಯಾಮಿಲಿ ತುಂಬ ಬಿಸ್ನೆಸ್ ಬೇಸ್ಡ್ ಫ್ಯಾಮಿಲಿ.
ಅಂದ್ರೆ ನಿಮ್ಮ ಫ್ಯಾಮಿಲಿಯಲ್ಲಿ ಆದ್ರೆ? ಹಾಂ. ನೀವೇ ಫಸ್ಟ್ ಈ
ನಾನೇ ಫಸ್ಟ್ ನಮ್ಮ ತಂದೆ ಕಡೆ ಓದಿರೋದು ಮೆಡಿಕಲ್.
ಹಾಂ ಮೆಡಿಕಲ್
ನಮ್ಮ ತಾಯಿ ಕಡೆ ಇದ್ದಾರೆ, ನಮ್ಮ ತಂದೆ ಕಡೆ ಫಸ್ಟ್ ಟೈಮ್ ನಾನು ಓದೋದು ಇಷ್ಟಪಡೋದು, ಮೂರು ಡಿಗ್ರಿ ಮುಗಿಸಿರೋದು.
ಹಾಂ ಸರ್. ಹೊರಗಡೆ ಸರ್, ಬೇರೆ ಡಾಕ್ಟರ್ಸ್, ಸೀನಿಯರ್ ಡಾಕ್ಟರ್ಸ್?
ಆ senior doctors doctor N T Shivakumar ಅಂತ ಇದ್ದಾರೆ ದಾವಣಗೆರೆಯಲ್ಲಿ, ನನ್ನ ಮೊದಲನೇ ಗುರು.
ಹಾಂ
ಎರಡನೇವರು ಡಾಕ್ಟರ್ ಯಶವಂತ್ ಅಂತ, ಇದು ಜನರಲ್ ಮೆಡಿಸಿನ್ ಡಾಕ್ಟರ್ ಇಲ್ಲಿ ದಾವಣಗೆರೆಯಲ್ಲಿ. ಆಮೇಲೆ ಡಾಕ್ಟರ್ ಗಾಯತ್ರಿ ಪಾಟೀಲ್ ಅಂತ gynaecologist, S S I M S ಅಲ್ಲಿ ಇದ್ದರು. ಅವರು ನನ್ನ ಡಾಕ್ಟರ್ಸ್ ಫೀಲ್ಡಲ್ಲಿ ಗುರುಗಳು. ಎಸ್ ಎಸ್ ಎಂ ಯಾಕೆ ಇಷ್ಟು ಚೆನ್ನಾಗಿರಬೇಕು ಏನು ಅಂತ ನಂಗೆ ಸ್ಫೂರ್ತಿ ಕೊಟ್ಟರು ಅವರು. ಆಮೇಲೆ ಪಿ ಜಿ ಟೈಮಲ್ಲಿ ಮೂರು ಜನ ಇದ್ದಾರೆ, doctor S S Devaramani, doctor M S Biradar, doctor M S Mulimani ಅಂತ ಮೂರು ಜನ ಇದ್ದಾರೆ. ಅವರು ನನ್ನ ಸ್ಫೂರ್ತಿ ತುಂಬಿದವರಲ್ಲಿ ಪಿ ಜಿ ಟೈಮಲ್ಲಿ.
ಈಗ ಸರ್ ಫ್ಯಾಮ್ಲಿನೂ ಮೇಡಮ್ ಅವರು ಈಗ ನಿಮ್ಮ ಕ್ಷೇತ್ರದೊಳಗೆ ಬಂದಿದ್ದಾರೆ.
ಸ್ವಲ್ಪ ಕಷ್ಟ ಇದೆ.
ಹಾಂ ಸರ್.
ನಮ್ಮ ಮನೆಯವರು ನ್ಯೂಟ್ರಿಷನಿಸ್ಟ್,
ಹಾಂ
ಅವರು ದಿನಕ್ಕೆ ಎರಡು ಮೂರು ತಾಸು ಬರಬೇಕು ಅಂದರೆ ಪಾಪುನ ಮಲಗಿಸಿ ಬರಬೇಕು. ಆ ಪಾಪು ಮಲಗೋ ಟೈಮಲ್ಲಿ ಅವ್ರು ಬರಬೇಕು.
ಹಾಂ
ಸ್ವಲ್ಪ ಟಫ್ ಜಾಬ್ ಇದು. ಸೊ ಇಬ್ರು ಬಂದು ಮಾಡೋದು ಸ್ವಲ್ಪ ಕಷ್ಟ ಇದೆ. ಬಟ್ ಅದರಲ್ಲೂ ಮ್ಯಾನೇಜ್ ಮಾಡ್ತೀನಿ. ನಾನು ಬೆಳಗ್ಗೆಯಿಂದ ಸಂಜೆ ತನಕ ಹಾಸ್ಪಿಟ್ಲಲ್ಲಿ ಇರ್ತೇನೆ. ಸಂಜೆ ಹೋದ್ಮೇಲೆ ಒನ್ ಅವರ್ ಸಿಗುತ್ತೆ, ಬೆಳಗ್ಗೆ ಒನ್ ಅವರ್ ಸಿಗುತ್ತೆ ಪಾಪು ಜೊತೆ ಆಟ ಆಡೋದಕ್ಕೆ. ಬಟ್ ಅದೇ ವೈಫ್ದು ಹೆಂಗಿದೆ ಅಂತಂದರೆ ಪಾಪು ಮಲಗಿದ ಮೇಲೆ ಬರೋದು ತುಂಬ ಟಫ್ ಜಾಬ್.
ಸರ್.
ಅದೇ ಅಂದರೆ ಯೂಶ್ವಲಿ ಗ್ಲೈಸಿಮಿಕ್ ಇಂಡೆಕ್ಸ್ ಅಂತ ಇರುತ್ತೆ ಡಯಾಬಿಟಿಸ್ ಒಳಗೆ. Glycemic any food any food ಒಳಗೂ ನಾವು ಗ್ಲೈಸಿಮಿಕ್ ಇಂಡೆಕ್ಸ್ ಅಂತ ಆಹಾರ ಪದ್ಧತಿನ ನಾವು ಫಿಕ್ಸ್ ಮಾಡ್ತೇವೆ. ಸಕ್ಕರೆ ಒಳಗೆ ಗ್ಲೈಸಿಮಿಕ್ ಇಂಡೆಕ್ಸ್ ಜಾಸ್ತಿ ಇರುತ್ತೆ, ಅರೌಂಡ್ ನೈಂಟಿ ಮೇಲೆ ಇರುತ್ತೆ. ಈ ಬೆಲ್ಲದೊಳಗೂ ಇರುತ್ತೆ, ಬಟ್ ಎರಡೂ ಒಂದೇ ಪದಾರ್ಥದಿಂದ ಅಲ್ಲ ಮಾಡೋದು, ಕಬ್ಬಿಂದನೇ ಮಾಡೋದು. But glycemic index depending on the process jaggery ಮೇಲೆ ಡಿಪೆಂಡ್, ಅದ್ರ ತಕ್ಕಂಗೆ ಗ್ಲೈಸಿಮಿಕ್ ಇಂಡೆಕ್ಸ್ ಇರುತ್ತೆ. ಒಂದು ಫಿಫ್ಟಿ ಟು ಏಯ್ಟಿ ಪರ್ಸೆಂಟ್ ತನಕ ವೇರಿಯೇಷನ್ ಇರುತ್ತೆ. ಬಟ್ ಅದು ಹೆಂಗೆ ಅಂದರೆ ಅಳಿಯ ಅಲ್ಲ ಮಗಳು ಗಂಡ.
ಹಾಂ
ಸೊ ಏನು ಮಾಡ್ತಾರೆ, ತಪ್ಪು ಕಲ್ಪನೆ ಏನು ಅಂದರೆ ಸಕ್ಕರೆ ತಿಂದರೆ ಅಷ್ಟೇ ಶುಗರ್ ಬರುತ್ತೆ, ಬೆಲ್ಲ ತಿಂದರೆ ಮಾತ್ರ ಬರೋದಿಲ್ಲ ಅಂತ. ಸೊ ಬೆಲ್ಲ ತಿಂದ್ರೂ ಅದು ಸಕ್ಕರೆನೇ, ಸಕ್ಕರೆಗೆ ಅಂತಲೇ ನಾವು ಸಮ ಅಂತ ತಗೊಳ್ತೇವೆ. ಎಷ್ಟೊಂದು ಜನ ಏನು ಮಾಡ್ತಾರೆ, ಟೀಗೂ ಕಾಫಿಗೂ ಎಲ್ಲ ಬೆಲ್ಲ ಹಾಕ್ಕೊಂಡೆ ಕುಡಿದೆ ಸರ್, ಬೆಲ್ಲ ಶೇಂಗಾ ಮತ್ತು ಬೆಲ್ಲ ತಿಂತೀನಿ, ಮೂರೊತ್ತು ಬೆಲ್ಲ ಚಾಯ್ ತಿಂತೀನಿ, ಕುಡಿತೀನಿ ಅನ್ನೋದೆಲ್ಲ ಇದೆ. ಬಟ್ ಅದು ತಪ್ಪು ಕಲ್ಪನೆ. ಮೇನು ವ್ಯಾಯಾಮ, ವಾರಕ್ಕೆ minimum four to five days walking ಮಾಡಲೇಬೇಕು. Minimum every day forty minutes walk ಮಾಡಬೇಕು, ಅದು ಇಂಪಾರ್ಟೆಂಟ್ ಡಯಾಬಿಟೀಸಲ್ಲಿ, ಶುಗರ್ ಪೇಷಂಟ್ಸಲ್ಲಿ. ಪ್ಲಸ್ ಪಥ್ಯ.
ಹಾಂ
ಸೊ ಒಂದು ಸೆಡೆಂಟ್ರಿ ಲೈಫ್ ಸ್ಟೈಲ್ ಅಂತ ಹೇಳ್ತಾರೆ, ಒಂದು ಜಂಕ್ ಫುಡ್ಸ್ ಅಂತ ಹೇಳ್ತಾರೆ. ಸೊ ಎಲ್ಲ ಎಲ್ಲ ಫುಡ್ಸಲ್ಲೂ ನಿಮಗೆ ಆ್ಯಡೆಡ್ ಐಟಮ್ಸೇ ಸಿಗೋದು, ಕೆಮಿಕಲ್ಸ್ ತುಂಬ ಅಡಲ್ಟ್ರೇಟೆಡ್ ಫುಡ್ ಇದೆ. ಪ್ಲಸ್ ವ್ಯಾಯಾಮ ಮಾಡೋದು ಕಮ್ಮಿ ಇದೆ, ಎಲ್ಲ ಸ್ಟ್ರೆಸ್ ಲೈಫ್ ಸ್ಟೈಲ್.
ಕಡಿಮೆ ಕಡಿಮೆ.
ಸೊ ಅದೇ ಮೇನ್.
ಹಾಂ
ಸೊ ನಾನು ಮಾಡಬೇಕು, ಅದನ್ನು ದುಡ್ಡು ದುಡಿಬೇಕು ಅನ್ನೋದೇ ತುಂಬ ಸ್ಟ್ರೆಸ್ಸಲ್ಲಿ ಇರ್ತಾರೆ ಈಗಿನ ಜನ್ರೇಷನಲ್ಲಿ.
ಹಾಂ ಸರ್. ಈಗ ಮುಂದೆ
ಯೂಶಲಿ ಟೆನ್ ಟು ಫಿಫ್ಟೀನ್ ಇಯರ್ಸಲ್ಲಿ ನಿಮಗೆ ಬರೋದು ಮೇನ್ ಅಂದರೆ ಕಾಲು ಜುಮ್ ನ್ಯೂರೋಪತೀಸ್ ಅಂತ ಕರೀತಾರೆ. ಸೊ ಕಾಲು ಜುಮ್ ಜುಮ್ ಅನ್ನೋದು, ಉರಿ ಬರೋದು, ಕಿಡ್ನಿ ಸಮಸ್ಯೆ ಬರುತ್ತೆ, ನೆಫ್ರೋಪತಿ ಬರುತ್ತೆ.
ಸೊ ಕಿಡ್ನಿಗೆ ಸಮಸ್ಯೆ ಸ್ಟಾರ್ಟ್ ಆಗುತ್ತೆ, ರೆಟಿನೋಪತಿ ಅಂತ ಬರುತ್ತೆ, ಕಣ್ಣಿಗೆ ಸಮಸ್ಯೆ ಆಗೋದು, ಮತ್ತು ಹಾರ್ಟಿಗೆ ಸಮಸ್ಯೆ ಆಗೋದು. ಅದನ್ನು ನಾವು ಅದಕ್ಕೆ ಏನು ಮಾಡ್ತೀವಿ, ಎವ್ರಿ ಇಯರ್ಲಿ ಜನರಲ್ ಚೆಕಪ್ ಅಂತ ಮಾಡ್ಕೊತೀವಿ.
ಹಾಂ
Echo, T F T, cholesterol, kidney, chol thyroid levels ಎಲ್ಲ ವರ್ಷ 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 ಮಾಡಿಸ್ಕೊತ ಬರ್ತೇವೆ. ಅದರಲ್ಲಿ ಡಿಫ್ರೆಂಟ್ ಟೈಪ್ಸ್ ಅಂತ ಕರಿತೀವಿ.
ಹಾಂ
ಸೊ ಮೋಡಿ ಅಂತ ಕರಿತೀವಿ, M O D Y, maturity onset diabetes in young ಅಂತ. ಯೂಶಲಿ ವಂಶ ಪಾರಂಪರಿಕವಾಗಿ ಫ್ಯಾಮಿಲಿ ಹಿಸ್ಟ್ರಿ ಒಳಗೆ ಬಂದ್ಬಿಡುತ್ತೆ.
ಹಾಂ
ಆಯಿತು, ಅದರಲ್ಲಿ type one, type two, type three C ಭಾಳ ಥರ ಇದೆ. Type one, type two, type three C, MODY, LADA ಅಂತೆಲ್ಲ ಕರೀತಾರೆ.
ಹಾಂ
So usually type two diabetes family history ಇರುತ್ತೆ, plus MODY, maturity onset diabetes in young, ಅದೂ ವಂಶ ಪಾರಂಪರಿಕವಾಗಿ ಬರುತ್ತೆ.
ಸರ್ ಈಗ
ಸೊ ನಮ್ದು ಏನಂದರೆ ಎವಿಡೆನ್ಸ್ ಬೇಸ್ಡ್ ಮೆಡಿಸಿನ್ ಅಂತ ಕರೀತಾರೆ. ಎವಿಡೆನ್ಸ್ ಇದ್ದರೆ ಮಾತ್ರ ಇದನ್ನು ಗುಳಿಗೆ ಕೊಡಬೇಕು, ಅದನ್ನು ಕೊಡಬೇಕು ಅಂತ ಇದೆ. ಇಲ್ಲಾಂದ್ರೆ ನಾವು ಬೇರೆ ಸಪ್ಲಿಮೆಂಟ್ಸ್ ಏನೋ ಪ್ರೂವ್ ಮಾಡೋಕ್ಕೆ ಏನೂ ಇಲ್ಲ.
ಹಾಂ ಹಾಂ
ಸಪ್ಲಿಮೆಂಟ್ಸ್ ಯಾವ ನಾವು ಅಡ್ವೈಸ್ ಮಾಡೋದಿಲ್ಲ, ಯಾಕಂದರೆ ಅದ್ರ ಬಗ್ಗೆ ನಮಗೂ ನಾಲೆಜ್ ಇರೋದಿಲ್ಲ. So better not to advise. So ಅಷ್ಟೇ ಅಂತ.
ಓಕೆ.